ಇಲ್ಲ, ನಾವು ನಂಬ್ತೀವಿ ಬಿಡೋದು ಅಂತ ಸರ್ ಒಂದು ಕುತೂಹಲ ಅಂತೂ ಇದೆ ಸರ್, ನನಗೂ ಇದೆ ಅದು. ಈ ಥರ ಜೀವನದಲ್ಲಿ ಎಲ್ಲವೂ ನಾವು ಅಂದ್ಕೊಂಡಂಗೆ ನಡೆಯೋದಿಲ್ಲ. ಫಸ್ಟ್ ಆಫ್ ಆಲ್ ಕ್ಲಿಯರಾಗಿ ಅರ್ಥ ಮಾಡ್ಕೊಂಬಿಡಿ, ನಾವು ಏನೇನೋ ಪ್ಲ್ಯಾನ್ ಮಾಡ್ತೀವಿ, ಅದೆಲ್ಲವೂ ಜೀವನ ಅದೆಲ್ಲ ರಜಾ, ಇನ್ನೊಂದಿದೆ ಅಂತ ಏನೋ ನಡೆಯುತ್ತೆ, ಅದೊಂದು. ಸೊ ಕೆಲವು ವಿಷಯಗಳು ನಾವು ಏನೇ ಮಾಡಿದ್ರೆ ಯಾಕೆ ಹಿಂಗೆ ಉಲ್ಟಾಗುತ್ತೆ ಅಂತ, ಸೊ ಏನೋ ಒಂದು ನಮ್ಗೆ ಗೊತ್ತಿಲ್ಲದೆ ಏನೋ ಇದೆ, ಅದು ನೀವು ಏನು ಬೇಕಾದ್ರೆ ಕರೀರಿ, ಆ ಥರ ಒಂದು ರಹಸ್ಯ ಇದೆ ಜೀವನದಲ್ಲೇ, ಒಂದು ರಹಸ್ಯ ಇದೆ, ಆ ಥರ ಒಂದು ರಹಸ್ಯ ಅಷ್ಟೇ ಅದು. ಹಾಗಾಗಿ ಅದೇ ನಮ್ಗೆಲ್ರಿಗೂ ಇಂಟ್ರೆಸ್ಟ್ ಇರೋದೇ ಅದೇ ಸರ್, ಅದೇ ಭೈರಾದೇವಿಯ ಕೋರು ಅದೇನೆ. ಕೆಲವು ವಿಷಯಗಳನ್ನ ನಂಬ್ತಿರೋ ಇಲ್ತೀವೋ ಅಲ್ಲ ಬೇರೆ ವಿಷಯ, ಅದು ವೈಯಕ್ತಿಕವಾಗಿ ಅದು. ಬಟ್ ನೀವು ಥಿಯೇಟ್ರಲ್ಲಿ ಹೋದಾಗ ಆ ಕಥೆಯಲ್ಲಂತೂ ಅದು ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ಆ ಕತೆ ಒಳಗೆ ಹೋದಾಗ ನೀವು ಅದನ್ನು ನಂಬೇ ನಂಬ್ತೀರಿ, ಆ ಥರ ತೊಗೊಂಡೋಗಿದ್ದಾರೆ ಡೈರೆಕ್ಟರ್ ಡೆಫಿನೆಟಾಗಿ. ಇಸ್ತ್ರೀ ಯಾವುದೋ ಹಿಂದಿ ಫಿಲ್ಮ್ಸ್ ತ್ರೀ ಟೂ ಅಂತ ಬಂದು ಅದು ಸೆವೆನ್ ಹಂಡ್ರೆಡ್ ಕ್ರೋರ್ಸ್ ಅಂತೆಲ್ಲ ಕೇಳ್ಬಿಟ್ಟೆ ನಾನು. ಸೊ ಒಂದೊಂದು ಪೀರಿಯಡಲ್ಲಿ ಸರ್ ಜನ ಒಂದು ವಿಷಯನ ಇಷ್ಟಪಡ್ತಾರೆ ಯಾವುದೋ ಕಾರಣಕ್ಕೆ. ಈಗ ಒಂದು ಹತ್ತು ವರ್ಷದಿಂದ ಸೂಪರ್ ಹಿಟ್ ಆಗಿದ್ದು ಒಂದು ಕತೆ ಇರ್ಬೋದು, ಬಟ್ ಈ ಕಾಲಕ್ಕೆ ಅದಕ್ಕೆ ಜನಕ್ಕೆ ಆ ಆ ಮೂಡಲೇ ಇರಲ್ಲ ಜನ. ಯಾವುದೋ ಒಂದು ಕಾರಣಕ್ಕೆ ಜನ ಈಗ ಈ ಹಾರರ್ನ ಇಷ್ಟಪಡ್ತಾ ಇದ್ದಾರೆ, ದೇವರು ಸಮಸ್ ಸಂಬಂಧಪಟ್ಟದ ವಿಷಯ ಇಷ್ಟಪಡ್ತಿದ್ದಾರೆ. ಈ ಥರ ವಿಷಯಗಳು ಮತ್ತೆ ಮತ್ತೆ ಹಿಟ್ಟಾಗಿದೆ, ಎಲ್ಲ ಲ್ಯಾಂಗ್ವೇಜಲ್ಲೂ ಹಿಟ್ಟಾಗ್ತಾ ಇದೆ. Even in English horror films rocking ಈಗ. ಹಾಗಾಗಿ ಒಂದು ಒಳ್ಳೆ ನಿರೀಕ್ಷೆ ಇದೆ, ನಿಮ್ಮ ಟೈಮ್ ಒಳ್ಳೆ ಟೈಮ್ ಈಗ ಅಷ್ಟೇ. ಏ ನಾನು ನಾನು most of the film shoot ಮಾಡಿರೋದೇ ಅವ್ರ ಮನೆಯಲ್ಲಿ, ನಮ್ಮ ಮನೆಯಾಗ ಅವ್ರ ಮನೆಯಲ್ಲೇ ಶೂಟ್ ಮಾಡಿದ್ವಿ ನಾವು. ಹಾಗಾಗಿ ಅವ್ರನ್ನ ಅಲ್ಲಿ ಅವರು ಎಲ್ಲರೂ ರಿಸೀವ್ ಮಾಡೋ ರೀತಿ ಆಗಲಿ, ಅವ್ರು ಕೊಡುವಂಥ ಹಾಸ್ಪಿಟಾಲಿಟಿ ಆಗಲಿ ಭಾಳ ಇಷ್ಟ ಆಯ್ತು ನನಗೆ. ಅವ್ರ ಸ್ವಭಾವ ಭಾಳ ಭಾಳ ಹಿತವಾಗಿದೆ. ಆ್ಯಂಡ್ ನಟಿಯಾಗಿ ಅಫ್ಕೋರ್ಸ್ ನಮ್ಗೆ ಗೊತ್ತೇ ಇದೆ, ಏನು ಡ್ಯಾನ್ಸ್ ಮಾಡ್ತಾರೆ, ಓ ಗಾಡ್ ಎಂಥ ಡ್ಯಾನ್ಸರ್ ಅವರು. ಆ ಡ್ಯಾನ್ಸ್ ಅವಕಾಶ ಈ ಫಿಲ್ಮಲ್ಲೂ ಎರಡು ಸಾಂಗ್ ಇದೆ ಅನಿಸುತ್ತೆ. ಹಾಗಾಗಿ ಅವರ ನೃತ್ಯ ಆಗಲಿ, ನಟನೆ ಆಗಲಿ, ಅವರ ಲುಕ್ಸ್ ಆಗಲಿ ಎಲ್ಲವೂ ಭೈರಾದೇವಿ ಕರೆಕ್ಟ್ ವೆಹಿಕಲ್ ಆಗಿರುತ್ತೆ ಅನ್ಸುತ್ತೆ ನನಗೆ. <laughs> ಎಲ್ಲ ನೋಡೋರ ದೃಷ್ಟಿ ರೀ, ನಾವೇನೋ ಸುಮಾರಾಗಿ ಕಾಣ್ತೀವಿ, ಅದಕ್ಕೆ ಕಾರಣ ನಿಮ್ಮ ದೃಷ್ಟಿ ಚೆನ್ನಾಗಿದೆ ಅಷ್ಟೇ. Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.